ನಾನು ಅದೇ ಕುಡಿದೆ, ಸ್ವಲ್ಪ ಉಪ್ಪು ಉಪ್ಪು ಐತೆ. ಕೇಳಿದ್ಕ ಇಲ್ಲಣ್ಣ ಮರದ ಹಂಗೆ ಐತೆ ಉಪ್ಪು ಉಪ್ಪು ಅಂತ ಹೇಳ್ದೆ. ಅದೇ
ಸ್ವಲ್ಪ ಅಲ್ಲ, ಫುಲ್ ಉಪ್ಪೆ. ಸ್ವಲ್ಪ ಅಲ್ಲ, ಫುಲ್ ಉಪ್ಪೆ.
ಛೀ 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 ಛೇ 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 ಛೇ.
ಏನೋ ಒಂಥರ ಸ್ಮೆಲ್ಲು ಬತ್ತೈತೆ.
ಏನು ಸ್ಮೆಲ್ಲು?
ನೋಡು.
ಬೇಯ್, ಅದೇನು ಸ್ಮೆಲ್ಲು ಅಲ್ಲ, ಒಳ್ಳೆ ಸ್ಮೆಲ್ಲು. ಬೇಯ್, ಅದೇನು ಸ್ಮೆಲ್ಲು ಅಲ್ಲ, ಒಳ್ಳೆ ಸ್ಮೆಲ್ಲು.
ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ, ಗೊತ್ತಿಲ್ಲ, ಅರ್ಥ ಆಗ್ತಿಲ್ಲ.
ಹಸು ಗಂಜಲ ಕುಡಿದ್ರೆ ಏನೂ ಆಗಲ್ಲ.
ಹಸು
ಹಸು ಗಂಜಲ ಕುಡಿದ್ರೆ ಏನೂ ಆಗಲ್ಲ.
ಹಸು
ಬಿಡು ಬಿಡು, ಬೆಳ್ಬಿಡು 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 ಬೆಳ್ಬಿಡು, ಕುಡಿತೀನಿ.
ಕುಡಿ ಫಸ್ಟ್, ಕುಡಿ ಫಸ್ಟ್,
ಬೆಳ್ಬಿಡು ಬೆಳ್ಬಿಡು ಬೆಳ್ಬಿಡು, ಕುಡಿತೀನಿ.
ಕುಡಿ ಫಸ್ಟ್,
Don't care? Then why ಕಣ್ಣೀರ್?
ರೋಡಾಗ ಬತ್ತಾಯಿ, ರೋಡಾಗ ಬತ್ತಾಯಿ.
ಬಿಟ್ಟ ಅಂದ್ರೆ ಮುಖಾಮುಖಿ ಪಂಚರ್ ಆಗ್ಬಿಡ್ಬೇಕು.
ಗುರುಗಳಿಗೆ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗಿದೆ? ಎಲ್ಲರೂ ಚೆನ್ನಾಗಿದೆ ಅಂದ್ಕೊಂಡಿದ್ದೀನಿ. ಇವಾಗ ಏನು ವೀಡಿಯೋ ಮಾಡ್ತಾಯಿದ್ದೀನಿ ಅಂದರೆ, ತಮ್ಮಲೇನೆ ನೋಡಿರಂಗೆ ಇದು ಹಸು ಗಂಜಲ ತೊಗೊಂಬಂದು ಎಳ್ನೀರಲ್ಲಿ ಹಾಕ್ಬಿಟ್ಟು ನಾನು ಹೆಂಡ್ತಿ ಕೊಡ್ತಾಯಿದ್ದೀನಿ. ಹಸು ಗಂಜಲನೇ ತೊಗೊಂಬಂದಿದ್ದೀನಿ. ಲಾಸ್ಟಿಗೆ ಏನಾದ್ರು ಆದರೆ, ಏನಾರ ಇದಾದರೆ ನಾನು ಕುಡಿಬೇಕಾಗ್ತದೆ ಅನಿಸ್ತತೆ. ಏನೋ ಹಸು ಗಂಜಲ ಕುಡಿದ್ರೆ ಏನೋ ಕೆಟ್ಟದೇನಲ್ಲ, ಒಳ್ಳೇದು ಕುಡಿದ್ರೇ. ನಿಮ್ಗೇನಾದ್ರು ಇಷ್ಟ ಆಗಿದ್ರೆ ವೀಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಮರೀದಿದೆ ಯಾರು ನನ್ನ ಚಾನಲ್ ಹೊಸ್ದಾಗಿ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಹೋಗೋಣ. ಮತ್ತು ಎಳ್ನೀರು ತಂದಿದ್ದೀನಿ, ಮತ್ತು ಹಸು ಗಂಜಲೇನೂ ತಂದಿದ್ದೀನಿ. ನೀವು ನೋಡ್ಕೊಂಬೋದು ಹೆಂಗೈತೆ ಅಂತ ಬಿಟ್ಟು ಹಸು ಗಂಜಲ.
Ten minutes later.
ಓಯ್ ಬಾಯ್ಲಿ ಎಳ್ನೀರು.
ಕುಡಿದ್ಬಿಟ್ಟಾ?
ನಾನು ಅಲ್ಲೇ ಕುಡ್ಕೊಂಬಂದೆ, ನಿನ್ ತ ಇಲ್ಲಿ ತಗೊಂಬಂದಿದ್ದೀನಿ ತಗ. ಅಯ್ಯ,
ಮತ್ತೆ ಓಪನ್ ಮಾಡಿ ಸ್ಟ್ರಾಗೆಲ್ಲ ಹಾಕಿದ್ಯಾ?
ನೀನು ಓಪನ್ ಮಾಡ್ಕೊಂತೀಯಾ ಮತ್ತೆ?
ನಾನು ಬರ್ತೀನಿ ಅಂತ ಗೊತ್ತಿತ್ತಾ? ಕೊಡೋ.
ಅದೇನೊಳ್ಳೆ ಕಾಮಿಡಿಗೆ ಮಾತಾಡ್ತೀಯ?
ಕೊಡು. ನಂದು.
ಏ ನಿಂದೆ ಕುಡಿ, ಏನೂ ಆಗಲ್ಲ. ಅಯ್ಯ ಐತೆ ಕುಡಿ, ನಾನು ಅಲ್ಲೇ ಕುಡ್ದೆ, ನಿನ್ಗೋಸ್ಕರ ತಗೊಂಬಂದೆ. ಅದೇನು ಕಾಯಿ ಸ್ವಲ್ಪ ಇದು ಉಪ್ಪು ಉಪ್ಪು ಐತೆ ಸ್ವಲ್ಪ ನೀರು, ಉಪ್ಪು ಉಪ್ಪು ಐತೆ ಸ್ವಲ್ಪ ನೀರು.
ನೀ ತರ ಬಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ಕಾಯಿ ಅನ್ಕೊ ಬತ್ತೈತೆ.
ಕಾಯೆಲ್ಲ ನೀರು ಸ್ವಲ್ಪ ಉಪ್ಪು ಉಪ್ಪು ಐತೆ.
ಯಾಕ?
ಅದು ಇದು ಮರದ್ದು ಇದಿಲ್ಲಂತೆ, ಚೆನ್ನಾಗಿಲ್ಲಂತೆ. ನಾನು ಅದೇ ಕುಡ್ದೆ, ಸ್ವಲ್ಪ ಉಪ್ಪು ಉಪ್ಪು ಐತೆ. ಕೇಳಿದ್ಕ ಇಲ್ಲಣ್ಣ ಮರದ ಹಂಗೆ ಐತೆ ಉಪ್ಪು ಉಪ್ಪು ಅಂತ ಹೇಳ್ದೆ. ಅದೇ
ಸ್ವಲ್ಪ ಅಲ್ಲ, ಫುಲ್ ಉಪ್ಪೆ. ಸ್ವಲ್ಪ ಅಲ್ಲ, ಫುಲ್ ಉಪ್ಪೆ.
ಛೀ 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 ಛೇ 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 ಛೇ
ಗುರುವೇ.
ಕುಡಿದ್ರೆ ಒಳ್ಳೇದೇ ಎಳ್ನೀರು.
ಹಾಂ,
ಈ ಥರ ಇರೋ ಎಳ್ನೀರು ಯಾರು ಕುಡಿಯಲ್ಲ.
ಏನಾಗತ್ತೆ?
ಉಪ್ಪು ಉಪ್ಪು ಬೇಕಾದ್ರೆ
ಉಪ್ಪೈತೆ, ಅದಕ್ಕೆ ಒಪ್ಕೊಂತೀನಿ. ಅದಕ್ಕೆ ಮಕ ಹಿಂಗೆ ಮಾಡ್ಕೊಂತೀಯ ಒಳ್ಳೆ.
ಏನೋ ಒಂಥರ ಸ್ಮೆಲ್ಲು ಬತ್ತೈತೆ
ಏನು ಸ್ಮೆಲ್ಲು
ನೋಡು.
ಬೇಯ್? ಅದೇನು ಸ್ಮೆಲ್ಲು ಅಲ್ಲ, ಒಳ್ಳೆ ಸ್ಮೆಲ್ಲು ಬೇಯ್. ಅದೇನು ಸ್ಮೆಲ್ಲು ಅಲ್ಲ, ಒಳ್ಳೆ ಸ್ಮೆಲ್ಲು.
ಏನಿದು ಏನೋ ಗೊತ್ತಾಗ್ತಿಲ್ಲಪ್ಪ, ಗೊತ್ತಿಲ್ಲ, ಅರ್ಥ ಆಗ್ತಿಲ್ಲ ನನಗೆ.
ಮರದ್ದು ಉಪ್ಪು ನೀರ್ದು ಹಂಗೆ ಬರೋ ಸ್ಮೆಲ್ ಅದು. ಆಹಾ, ನಾಟಕ ಮಾಡ್ತೀಯಾ
ಮರದಾಗ ಉಪ್ಪು ನೀರು ಬೇರೆ ಬತ್ತೈತಾ?
ನೀನು? ಯಾವತ್ತೂ ಕುಡ್ದಿಲ್ಲೇನೋ ಚಿಕ್ಕ ವಯಸ್ಸಾಗ ಯಾವತ್ತೂ? ಉಪ್ಪು ನೀರು ಇರೋದು ಇರ್ತದೆ ಎಳ್ನೀರು.
ಇದುವರೆಗೂ ನಾನು ನೋಡೇ ಇಲ್ಲ.
ನಾಟಕ ಮಾಡಬೇಡ ನೀನು.
ಬಾಯ್
ಕುಡಿಯಂಗಿರ ಕುಡು, ಇಲ್ಲ ಎತ್ತ ಎತ್ಕೊಂಡೋಗಿ ಬಿಸಾಕೋಗು. ತಗೊಂಬಂದೆ ನೋಡೋ ನಿಂಕ ದುರಂಕಾರ.
ಬಾಯ್.
ಕುಡಿಯಂಗಿರ ಕುಡು, ಇಲ್ಲ ಎತ್ತ ಎತ್ಕೊಂಡೋಗಿ ಬಿಸಾಕೋಗು.
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ, ನೀನು ಬಂದು ಬಂದು ನಮಸ್ಕಾರ.
ನಲ್ವತ್ತು ರೂಪಾಯಿ ಕಾಯಿ.
ಉಪ್ಪು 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 ಐತೆ.
ಏ ಎಳ್ನೀರು ಹೆಂಗಿದ್ರೆ ಏನು ಕುಡಿಯೋಕೆ ಬಾಡಿಗೆ ಒಳ್ಳೇದೇ ತಾನೇ, ಕುಡಿ.
ನಾನು ಯಾವತ್ತು ಇಷ್ಟೊಂದು ಕೆಟ್ಟದಾಗಿರೋದನ್ನ ನಾನು ನೋಡೇ ಇಲ್ಲ ಎಳ್ನೀರು.
ನೋಡಿಲ್ಲ, ಟೇಸ್ಟ್ ಮಾಡಿಲ್ಲ ಅಂತೇಳು. ಈ ಥರ ಕಾಯಿ ಉಪ್ಪು ಕಾಯಿ ಬಂದ್ಬಿಟ್ಟು ಬಾಡಿಗೆ ಇನ್ನೂ ಜಾಸ್ತಿ ಒಳ್ಳೇದಂತೆ. ಅವನು ತೆಂಗಿನಕಾಯಿ ಅಂಗಡಿಯನ್ನು ಹೇಳ್ತಿದ್ದ.
ಕುಡಿ,
ನಾನು ಅಲ್ಲೊಂದು ಫುಲ್ ಕುಡ್ಕೊಂಡೇ ಬಂದಮ್ಮ.
ಇದನ್ನು ಕುಡಿ. ಆ ಕಾಯಿ ಬೇರೆ ಇರ್ತೈತೆ, ಈ ಕಾಯಿ ಬೇರೆ ಇರ್ತೈತೆ.
ನಾನು ಅಲ್ಲೊಂದು ಫುಲ್ ಕುಡ್ಕೊಂಡೇ ಬಂದೆ, ನೀನು ಕುಡಿ, ಏನೂ ಆಗಲ್ಲ.
ಆ ಕಾಯಿ ಬೇರೆ ಇರ್ತೈತೆ, ಈ ಕಾಯಿ ಬೇರೆ ಇರ್ತೈತೆ. ಕುಡಿ, ಟೇಸ್ಟ್ ನೋಡು.
ಇವಾಗ ಕುಡಿತೀಯಲ್ಲ, ಎತ್ಕೊಂಡೋಗಿ ಬಿಸಾಕ್ಲ.
ಒಂದೇ ಒಂದು ಸರಿ, ಒಂದೇ ಒಂದು ಸಿಪ್ಪು, ಒಂದೇ ಒಂದು ಸಿಪ್ಪು ಕುಡಿ.
ನಾನು ಟೇಸ್ಟ್ ಮಾಡ್ಬಿಟ್ಟೆ ಬಂದೆ ಅಲ್ಲಿ. ನಾನು ಸಿಪ್ ಮಾಡ್ತೀನಿ, ನೀನು ಫಸ್ಟ್ ಕುಡಿ.
ಕುಡ್ದೆ ಎರಡು ಸಿಪ್ಪು.
ಕುಡಿ, ಏನೂ ಆಗಲ್ಲ ಕುಡಿ. ಏನು ಉಪ್ಪು ಏನೂ ಆಗಲ್ಲ. ಚೆನ್ನಾಯ್ತಾ? ಏನು ಹೇಳು, ಎಕ್ಸ್ಪ್ರೆಷನ್ನೇ ಕೊಡ್ತಾ ಇಲ್ಲ, ಸೈಲೆಂಟ್ ಆಗ್ಬಿಟ್ಟೆ.
ಕುಡ್ದೆ ಇಲ್ಲ.
ಕುಡ್ದೇ ಇಲ್ಲ, ನಾಟಕ ಮಾಡ್ತಾಯಿದ್ಯಾ? ಯಾಕ ಯಾಕ
ನಂಗೆ ಬೇಡ,
ಯಾಕ
ನಂಗೆ ಬೇಡ,
ಯಾಕ?
ನಂಗೆ ಬೇಡ,
ಏಯ್ ಏನೂ ಆಗಲ್ಲ ಕುಡಿ. ಹಾ,
ಬೇಡ ನಂಕ.
ಚಿಕ್ಕ ವಯಸ್ಸಾಗ ನಿಮ್ಮ ಮನೇಲಿ ಇದು ಹಸು ಗಂಜ್ಲನೇ ಹಸು ಉಪ್ಪಿರ್ತೈತೆ, ಅದನ್ನೇ ಕುಡ್ದಿರೋ ನೀನು. ಈ ಎಳ್ನೀರು ಕುಡಿಯೋಕ್ಕಾಗಲ್ಲ ನಿನ್ನ ಕೈಯಾಗ?
ಇದಿರೋದೇ ಹಂಗೆ, ಇದಿರೋದೇ ಹಂಗೆ.
ಇರೋದೇ ಹಂಗೇನಾ?
ಹಾಂ, ಕುಡಿದು ನೋಡು ಒಂಚೂರು.
ನಾನು ಕುಡ್ದಿಲ್ಲಲ್ಲ ಯಾವತ್ತೂ.
ನಾನು ಚಿಕ್ಕ ವಯಸ್ಸಾಗ ಕುಡ್ದಿದ್ದೀನಿ, ಅದಕ್ಕೆ ಹೇಳ್ತಾ ಇರೋದು.
ನೀನು ಕುಡ್ದೀಯ ಹಸು ಗಂಜ್ಲ? ಮತ್ತೆ
ಚಿಕ್ಕ ವಯಸ್ಸಾಗ ಕುಡ್ದಿದ್ದೀನಿ. ಇದು ನೋಡೋಕೆ ಎಳ್ನೀರು ಥರ ಇಲ್ಲ, ಹಂಗೆ ಐತೆ.
ಹಂಗೆ ಅನ್ಕೊಂಡು ಕುಡಿದ್ಬಿಡು ಮತ್ತೆ.
ಬೇಡ ಇವಾಗ. ಆ ಚಿಕ್ಕ ವಯಸ್ಸಾಗ ಅವಾಗ ಬೇರೆ, ಇವಾಗ ಬೇರೆ. ಅವಾಗೇನೋ ಕಾಯಿಲೆ ಇತ್ತು ಅಂದ್ಬಿಟ್ಟು ಕುಡಿದ್ವಿ.
ಹಸು
ದಿನ ಯಾವಾಗ ಹಂಗೆ ಕುಡಿಯೋಕ್ಕಾಯ್ತದ?
ಸ್ವಲ್ಪ ಜನ ಹಸು ಗಂಜ್ಲಾಗ ಮಖ ಎಲ್ಲ ತೊಳ್ಕೊಂತಾರೆ.
ಗೊತ್ತಾ? ಹಸು ಗಂಜಲ ನಾ ಆ ಥರ ಏಳನೆ ಮಾಡಬೇಡ.
ಸರಿ ನೀನು ತಗ. ಏ ನೀನು ತಗ, ಕುಡಿ, ಪರವಾಗಿಲ್ಲ
ನಾನು ಕೂಡ ನಾನು ಅಲ್ಲಿ ಫುಲ್ ಒಂದು ಕಾಯಿ ಕುಡ್ಕೊಂಡೇ ಬಂದೆ. ಒಂದು ತಗೊಂಡು ಕುಡಿದ್ಬಿಟ್ಟು ಆರಾಮಾಗಿ ನೆಮ್ಮದಿಗೆ, ನೀನು ಕುಡ್ದಿಲ್ಲ ಅಂತ ಹೇಳ್ಬಿಟ್ಟು ನಿಂಗೆ ತಗೊಂಬಂದಿದ್ದೀನಿ.
ಕುಡಿ. ಕುಡಿ, ನಂಗೆ ಬೇಡ, ನಂಗೆ ಬೇಡ,
ನಾನು ಕುಡಿತೀನಿ, ನೀನು ಕುಡಿ. ನೀನು ಕುಡ್ದಿಲ್ಲ ಅಂತ ಹೇಳ್ಬಿಟ್ಟು ನಿಂಗೆ ತಗೊಂಬಂದಿದ್ದೀನಿ.
ಕುಡಿ, ನಂಗೆ ಬೇಡ, ನಂಗೆ ಬೇಡ, ನಂಗೆ ಬೇಡ, ಕುಡಿ ನೀನು.
ನಾನು ಕುಡಿತೀನಿ, ನೀನು ಕುಡಿ. ಏಯ್, ಏನು ಉಪ್ಪು ಇಲ್ಲ ಏನೂ ಇಲ್ಲ, ಚೆನ್ನಾಗೈತೆ.
ಕುಡ್ದ ನೀನು?
ಇವು ನಿಜ ಕುಡ್ದೆ, ನೀನು ನೋಡಿಲ್ಲ ನೀನು?
ಕುಡಿ ಇವಾಗ, ನಾನು ನೋಡ್ತೀನಿ, ಇವಾಗ ಕುಡಿ,
ಇನ್ನಿಷ್ಟೇ ಅಷ್ಟೈತೆ, ನಾನು ಕುಡಿದ್ರೆ ಖಾಲಿ ಆಗ್ಬಿಡ್ತೈತೆ
ಪರವಾಗಿಲ್ಲ ಕುಡಿ,
ನೋಡು. ಇನ್ನಿಷ್ಟೇ ಅಷ್ಟೈತೆ ಅದ್ರಾಗ
ಪರವಾಗಿಲ್ಲ ಕುಡಿ. ನೀನು ಕುಡ್ದೇ ಇಲ್ಲ ಅಲ್ಲಿ, ನೀನು ಇಷ್ಟಿದ್ರಾಗ ಚೆನ್ನಾಗೇ ಐತೆ, ಉಪ್ಪೇ ಇಲ್ಲ ಅಂತ ಇದೆಯಾ ಅಂದರೆ ನೀನು ಕುಡ್ದಿಲ್ಲ.
ಐತೆ. ಉಪ್ಪು ಇಲ್ಲ ಅಂತ ಹೇಳ್ತಾರ ನಾನು, ಐತೆ ಉಪ್ಪಿಲ್ಲ ಅಂತ ಹೇಳ್ತಾ ಇಲ್ಲ, ಐತೆ ಉಪ್ಪು ಐತೆ.
ಕುಡಿ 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 ಕುಡಿ,
ನಾನು ಕುಡ್ದ್ಬಿಟ್ಟೆ ಬಂದೆ ಅಲ್ಲಿ ನಂಕ ಅಂದ ಬಿಸಾಕು ಬಿಸಾಕು, ಕುಡ್ದಿಲ್ಲ ಹಂಗ ಬಿಸಾಕು.
ಏ ಕುಡಿ, ನಂಗೆ ಬೇಡ ಅಂತ. ನೀನೇ ಹೋಗಿ ಬಿಸಾಕು, ತಗೊಂಬಂದವ್ನು ನೀನೇ ತಾನೇ ಬಿಸಾಕು.
ಜಾಸ್ತಿ ದುರಂಕಾರ ಬೀಳ್ಬೇಡ ಪಾಪ.
ನೀನು ದುರಂಕಾರ ಬೀಳ್ಬೇಡ.
ಹೋಗ್ಲಿ, ನಾನು ಒಬ್ಬನೇ ಅಲ್ಲಿ ಆಚೆ ಕುಡಿತಾ ಇದ್ದೀನಿ, ಇವಳಿಗೋಸ್ಕರ ತಾಂಬರೋಣ ಅಂತ ತಾಂಬಂದ್ರೆ ಏನೋ ಪಾಪ ಬೆಳಗ್ಗೆಯಿಂದ ಏನೋ ತಿಂದಿರಲ್ಲ, ಊಟ ಬೇರೆ ತಿಂದಿರ್ತಾಳೆ,
ಅಲ್ಲಿ ಅಲ್ಲಿ ಚೆನ್ನಾಗಿಲ್ಲ ಅನ್ನೋದು ಗೊತ್ತು, ಚೆನ್ನಾಗಿಲ್ಲ ಅನ್ನೋದು ಗೊತ್ತು, ಚೆನ್ನಾಗಿಲ್ದೇ ಇರೋದನ್ನ ನಂಕ ಅಂತ ತಗೊಂಬಂದಿದ್ಯಂತೆ. ಅಲ್ಲಿ ಚೆನ್ನಾಗಿಲ್ಲ ಅನ್ನೋದು ಗೊತ್ತು, ಚೆನ್ನಾಗಿಲ್ಲ ಅನ್ನೋದು ಗೊತ್ತು, ಚೆನ್ನಾಗಿಲ್ದೇ ಇರೋದನ್ನ ನಂಕ ಅಂತ ತಗೊಂಬಂದಿದ್ಯಂತೆ.
ಊಟ ಬೇರೆ ತಿಂದಿರ್ತಾಳೆ. ಏನು ಅವ್ನು ನಾನೇನು ಬರ್ದಿಕ್ಕಿಡ್ಲ ಅವನ್ಕ, ಚೆನ್ನಾಗಿರಲ್ಲ ಬರ್ದಿಕ್ಕಿರೋದು ಅಂತ ಬಿಟ್ಟು ಏನು ಅರ್ಥ ಆಗಿರೋ ಥರ ಅವು.
ಕುಡ್ದೆ ತಾನೇ ಅಲ್ಲಿ ಟೇಸ್ಟ್ ಮಾಡ್ದೆ ತಾನೇ ಕಾಯಿಗಳು ಹೆಂಗವೆ ಅಂತ ಗೊತ್ತಾಗಲ್ಲ ಅಷ್ಟೊಂದು.
ನನಗೂ ನಾನು ಟೇಸ್ಟ್ ಮಾಡಿದೆ, ಲೈಟಾಗಿ ಉಪ್ಪಿತ್ತು ನಂಗೂ. ಅವ್ನು ಹೇಳ್ದ, ಅಣ್ಣ ಸ್ವಲ್ಪ ಉಪ್ಪಿರ್ತದೆ ಅಣ್ಣ ಕಾಯಿ, ಏನು ಅನ್ಕೊಂಬಿಡೋಣ, ತೆಂಗಿನ ಮರದ ನೀರು ಯಾ ಹೆಂಗೆ ಚೆನ್ನಾಗಿರ್ತದೆ ಕುಡಿಯೋಣ ಅಂತ. ಏನು ಅನ್ಕೊಂಬಿಡೋಣ, ತೆಂಗಿನ ಮರದ ನೀರು ಯಾ ಹೆಂಗೆ ಚೆನ್ನಾಗಿರ್ತದೆ ಕುಡಿಯೋಣ ಅಂತ. ಸರಿ ಬಿಡು ಮಗ ಅಂತ ಹೇಳ್ಬಿಟ್ಟು ತಗೊಂಬಂದೆ ನಾನು. ತಗ
ಸ್ವಲ್ಪ ಅಲ್ಲ, ಫುಲ್ಲು ಅದ್ರ ಉಪ್ಪೆ.
ತಗ, ಇಷ್ಟೇ ಅಷ್ಟೇ ಹಿಂಗೆ ಕುಡ್ದಾಗ ತಗ, ಕುಡ್ದಾಗ ತಗ,
ಬೇಡ ನಂಕ, ನಂಗೆ ಬೇಡ, ನಂಕ ಬೇಡ. ಒಂದು ಸರಿ ಹೇಳೋದು ಬೇಡ.
ಇನ್ನೊಂದು ಚಿಪ್ ಕುಡಿ ಸಾಕು.
ಚಿಪ್ಪಲ್ಲ ಸಿಪ್ಪು,
ಹಾಂ ಸರಿ, ಸಿಪ್ಪು ಸಿಪ್ಪೆ ಕುಡಿ.
ಚಿಪ್ಪಲ್ಲ ಸಿಪ್ಪು.
ಹಾಂ ಸರಿ, ಸಿಪ್ಪು ಸಿಪ್ಪೆ ಕುಡಿ. ಹಿಂಗೆ ಕುಡಿತಾ ಇಲ್ಲ ನೋಡೋದು ಕಾಣಿಸ್ತೈತೆ ಪೈಪಾಗ ಓತಾಯ್ತಾ ಇಲ್ಲ ಅಂತ. ಹಿಂಗೆ ಕುಡಿತಾ ಇಲ್ಲ, ನಾಟಕ ಮಾಡ್ತಾ ಇದೀಯ. ಎಲ್ಲಿ ಕುಡ್ದೆ? ಕಾಣಿಸ್, ನಾಟಕ ಮಾಡ್ಬೇಡ, ಕುಡ್ದಿರೋ ಥರ ಹಂಗೆ ಹಂಗೆ ತಲೆಕ ಹೊಡಿತೀನಿ.
ಉಪ್ಪು ಉಪ್ಪು ಐತೆ, ನಂಗೆ ಕೋಪ ಬರಿಸ್ಬೇಡ, ನಿಜವಾಗ್ಲೂ ಕೋಪ ಬರಿಸ್ಬೇಡ ನೀನು ನಂಕ. ಮೊದಲೇ ನಂಗೆ ಕೋಪ ಕಂಟ್ರೋಲ್ ಮಾಡ್ಕೊಂಡು ಮಾತಾಡ್ತಾ ಇದ್ದೀನಿ ಇವಾಗ.
ಉಪ್ಪಿದ್ರೆ ಏನು
ಸುಮ್ಮನೆ ಉಪ್ಪುಪ್ಪು
ಏನಕ್ಕ ಒಂದು ಎಳ್ನೀರು ಕುಡಿಯೋಕೆ ಹಿಂಗೆ ಬಾಧೆ ಬೀಳ್ತಾಳೆ ನೋಡು. ಹಿಂಗೆ ಬೆಂಡ್ ಮಾಡಿದ್ರೆ ಎಲ್ಲಿಂದ ಬರ್ತೈತೆ ನೀರು? ನಾಟಕ ಮಾಡಬೇಡ, ಕುಡಿಯಂಗಿರ ಕುಡಿ, ಇಲ್ಲ ಅಂದ್ರೆ ಬಿಸಾಕ್ ಹೋಗು. ಕುಡ್ದೇ ಇಲ್ಲ ನೀನು. ಈ ಥರ ಬೆಂಡ್ ಮಾಡಿದ್ರೆ ಪೈಪಾಗ ಹಿಂಗೆ ಬರೋದೇ ಇಲ್ಲ ಇದ್ರಾಗ. ಕರೆಕ್ಟಾಗಿ ಕುಡಿ, ಫುಲ್ ಕುಡ್ದಾಕು ಹೇಳ್ತೀನಿ ನಿಂಕ.
ಕುಡ್ದಿಲ್ಲ ನೀನು, ಬೆಳ್ಳಗೆ ಹಿಡ್ಕೊಂಡಿದ್ದೆ. ನಾಟಕ ಮಾಡ್ಬೇಡ, ಕುಡಿ. ಇಲ್ಲ ತಲೆಗೆ ಹೊಡಿತೀನಿ, ಕುಡಿ. ತಲೆಗೆ ನಾಟಕ ಮಾಡ್ಬೇಡ, ಕರೆಕ್ಟಾಗಿ ನನ್ನ ಮುಂದೆ ಕುಡಿ. ಕುಡ್ದಾಕ್ತಾ? ಇನ್ನೂ ಸ್ವಲ್ಪ ಐತೆ ಕುಡ್ದಾಕ, ಇನ್ನೂ ಸ್ವಲ್ಪ ಐತೆ ಕುಡ್ದಾಕ. ನಾಟಕ ಮಾಡ್ಬೇಡ, ಕುಡಿ. ಯಾಕೆ ಹಂಗೆ ನೋಡ್ತಾ ಇದೆಯಾ? ಚೆನ್ನಾಗಿಲ್ಲ ಟೇಸ್ಟು. ಬೇರೆ ಟೇಸ್ಟ್ ನಾನು ಹಾಕೊಡ್ಲಾ? ಬೇರೆ ಟೇಸ್ಟ್ ನಾನು ಹಾಕೊಡ್ಲಾ?
ಸ್ಟಾರ್ಟಿಂಗಿಂದ ನಾನೇನು ಹೇಳ್ತಾ ಇರೋದು, ಏನು ಹೇಳ್ತಾ ಇದ್ದೀನಿ?
ಹಸು ಗಂಜಲ ಕುಡಿದ್ರೆ ಏನೂ ಆಗಲ್ಲ.
ಹಸು
ಹಸು ಗಂಜಲ ಕುಡಿದ್ರೆ ಏನೂ ಆಗಲ್ಲ.
ಹಸು
ಗಂಜಲ ಥರ, ಹಸು ಗಂಜಲ ಅಲ್ಲ, ಹಸು ಗಂಜಲ ಥರ.
ಏನೇನ
ನೀನು ಹೇಳ್ದಲ್ಲ ಹಸು ಗಂಜಲ ಕುಡ್ದಿದ್ದೀನಿ ಅಂತ ಬಿಟ್ಟು.
ಸರಿ, ನೀನು ಕುಡಿ. ಥರ ಅಲ್ಲ,
ಇರು ಹೇಳ್ತೀನಿ, ಹಸು ಗಂಜಲ ಥರನೇ.
ಥರ ಅಲ್ಲ. ಏಯ್ ಮುಚ್ಕೊಂಡು ಕುಡಿ, ಕುಡಿ ಮುಚ್ಕೊಂಡು.
ಇರು ಇರು ಹೇಳ್ತೀನಿ, ಇರು ಒಂದು ನಿಮಿಷ.
ನನ್ನ ಹತ್ರ ನೀನು ಬುದ್ಧಿನ ತೋರಿಸ್ಬೇಡ ಹೇಳಿ.
ಹಸು ಗಂಜಲ ಕುಡಿದ್ರೆ ಅದ್ರಾಗ ವಿಟಮಿನ್ ಅಂತ ಏನದು, ರೋಗ ನಿರೋಧಕ ಶಕ್ತಿಗಳೆಲ್ಲ ಇರ್ತಾವೆ ಅದರಲ್ಲಿ.
ಈ ಕಿತ್ತೋಗಿರೋ ಡೈಲಾಗುಗಳೆಲ್ಲ ನನ್ನ ಹತ್ರ ಬೇಡ, ಅದೆಲ್ಲ ಫಿಲಮ್ಗೆ ಸರಿ ಆಗ್ತದೆ, ಮುಚ್ಕೊಂಡು ಕುಡಿ. ಈ ಕಿತ್ತೋಗಿರೋ ಡೈಲಾಗುಗಳೆಲ್ಲ ನನ್ನ ಹತ್ರ ಬೇಡ, ಅದೆಲ್ಲ ಫಿಲಮ್ಗೆ ಸರಿ ಆಗ್ತದೆ, ಮುಚ್ಕೊಂಡು ಕುಡಿ.
ಕುಡಿತೀನಿ. ಊಟ ಬೇರೆ ಅಲ್ಲೊಂದು ಬೇರೆ ಕುಡ್ಕೊಂಬಂದ್ಬಿಟ್ಟೆ ಫುಲ್ಲು.
ಹೋಗಿ ಕುಡಿ. ಓವರಾಗಿ ಆಡ್ಬೇಡ, ಓವರಾಗಿ ನನ್ನ ಹತ್ರ ತೋರಿಸ್ಬೇಡ ನಿಂದು. ಕುಡಿ ಕುಡಿ,
ಏ ಹಸು ಗಂಜಲ ಕುಡಿದ್ರೆ ಒಳ್ಳೇದೇ ಬಿಡು.
ಅದಕ್ಕೆ ನೀನೇ ಕುಡಿ.
ನೀನು ಕುಡ್ದಲ್ಲ.
ಹಸು ಗಂಜಲ ಅಲ್ಲ, ಹಸು ಗಂಜಲ ಅಲ್ಲ, ಕುಡಿ.
ಹುಡುಗರ್ಗಿಂತ ಹುಡುಗಿರ್ ಜಾಸ್ತಿ ಒಳ್ಳೇದು. ಹುಡುಗಿರ್ ಜಾಸ್ತಿ ಬೆಳ್ಳಗ, ಸ್ಕಿನ್ಗೆಲ್ಲ ಜಾಸ್ತಿ ಮೇಕಪ್ಗಳೆಲ್ಲ ಹಾಕಂತಾರಲ್ಲ, ಸ್ಕಿನ್ಗೆ ಜಾಸ್ತಿ ಒಳ್ಳೇದು.
ಇಡಿ ಇಡಿ, ಹಿಡ್ಕೊಂಡು ಕುಡಿ.
ನಾನು ಇಟ್ಕೊಳಲ್ಲ,
ಪರವಾಗಿಲ್ಲ, ನಿನ್ನ ಪ್ಯಾಂಟ್ಗೆ ತಾನೇ.
ತಮಾಷೆ ಮಾಡಬೇಡ.
ನಾನು ಕುಡಿಯಲ್ಲ ಅಂತ ಹೇಳಿದ್ದು ತಮಾಷೆ ಅಲ್ಲ.
ಮುಕ್ಕಾಲು ಕುಡ್ದಿದ್ಯಾ, ಇನ್ನು ಕಾಲು ಕುಡಿಯೋಕನಾಗಿಲ್ಲ.
ಗಸು ಹಸು ಗಂಜಲ ಹಿಡ್ಕೊಂಡು ಹಸು ಇವಾಗ ತಾನೇ ಹೇಳ್ದಲ್ಲ, ಇವಾಗ ತಾನೇ ಹೇಳ್ದಲ್ಲ, ಹಸು ಗಂಜಲ ಅಂತ ಇವಾಗ ತಾನೇ ಹೇಳ್ಬಿಟ್ಟು ನನ್ನ ಹತ್ರನೇ ಇಲ್ಲ ಅಂತ ಹೇಳ್ತೀಯ.
ಹಸು ಗಂಜಲ ಅಂತ ನಾನು ಹೇಳ, ಹಸು ಗಂಜಲ ಅಂತ ನಾನು ಹೇಳಿದ್ನಾ? ಹಸು ಗಂಜಲ ಅಂತ ನಾನು ಹೇಳಿದ್ನಾ?
ಇವಾಗ ಹೇಳ್ದಲ್ಲ, ಆಗ ಹೇಳದ್ನ ಹಸು ಗಂಜಲ ಕುಡಿದ್ರೆ ಏನಾಗಲ್ಲ ಕುಡಿ ಅಂತಂದೆ.
ಹಸು ಗಂಜಲ ಥರ ಅಂತ ಹೇಳಿದ್ದೆ. ಹಸು ಗಂಜಲ ಥರ ಅಂತ ಹೇಳಿದ್ದೆ. ಹಸು ಗಂಜಲ ಥರ ಅಂತ ಹೇಳಿದ್ದೆ.
ಹಸು ಹಸು ಗಂಜಲ ಕುಡಿದ್ರೆ ಏನಾಗಲ್ಲ ಕುಡಿ ಅಂತ ಹೇಳಿದ್ಯಾ ನೀನು.
ಏಯ್, ಹಸು ಗಂಜಲನೇ ಅದು.
ಕುಡಿ ಕುಡಿ, ಅದಕ್ಕೆ ಕುಡಿ ಕುಡಿ. ಇಲ್ಲಿ ಇಲ್ಲ ಹಸುಗಳೇ ಇಲ್ಲ ಅಂಥದ್ದು ಎಲ್ಲಿಂದ ಹೋಗಿ ಹಿಡ್ಕೊಂಬಂದೆ ಹಸು ಗಂಜಲನ? ಹಾಂ, ಎಲ್ಲಿಂದ ಎಲ್ಲಿಂದ ಹೋಗಿ ಹಿಡ್ಕೊಂಬಂದೆ ಹಸು ಗಂಜಲನ?
ಅಲ್ಲಿಂದ ಗಾಡಿಯಾಗ ಬರ್ತಾಯಿದ್ನಾ, ಹಸು ಬರ್ತಾಯಿತ್ತು, ಹಂಗೆ ಪ್ಲ್ಯಾನ್ ಮಾಡ್ಕೊಂಡೆ ಹೋಗ್ಬಿಟ್ಟು.
ಹಿಡ್ಕೊಳ್ಳೋ, ಕುಡು, ಹಿಡ್ಕೊ, ಕುಡಿ, ನೀನೇ ಕುಡಿ, ಕುಡಿ ಕುಡಿ ನೀನೆ.
ಹಸು ಗಂಜಲ ಕುಡಿದ್ರೆ ಏನೂ ಆಗಲ್ಲ ಕುಡಿ. ನೀನು ಮುಕ್ಕಾಲು ಕುಡ್ದಿದ್ಯಾ, ಕುಡಿದ್ಬಿಡು ಫುಲ್ಲು. ಮುಕ್ಕಾಲು ಕುಡ್ದಿದ್ಯಲ್ಲ, ಫುಲ್ ಕುಡಿದ್ಬಿಡು.
ಅವಾಗ ಸ್ಟಾರ್ಟಿಂಗ್ ಸಿಪ್ಪಾಗೆ ಹೇಳ್ದೆ, ಹಂಗೆ ಐತೆ ಹಂಗೆ ಹಂಗೆ ಐತೆ.
ಅಯ್ಯೋ ಜಾಸ್ತಿ ನೋವಾತೈತೆ, ಜಾಸ್ತಿ ನೋವಾತೈತೆ.
ಮಾಡೋದು ಮಾಡ್ಬಿಟ್ಟು ಮುತ್ತು ಹೊಡೆದಾಕ್ಬಿಡ್ತೀನಿ.
ಏಯ್, ಆ ಮೊಬೈಲ್ ಬಿಡ. ಐಫೋನ್ನ ಐಫೋನ್ ಇಟ್ಕೊಂಡು ಇದು ಮಾಡ್ತಾಳೆ.
ಕಿತ್ತೋಗಿರೋ ಐಫೋನು. ಕುಡಿ ಕುಡಿ, ಇವಾಗ ಹಸು ಗಂಜಲ ಕುಡಿ ಕುಡಿ, ಕುಡಿದು ಕುಡು.
ಏನು ಮಾಡ್ತಾಳೆ ಇರು, ಹೇಳಗಟ್ಟಿಗೆ ನೆಮ್ಮದಿ ಇರು, ನೆಮ್ಮದಿ ಇರೋ ಇರು ಹೇಳ್ತೀನಿ.
ನೆಮ್ಮದಿ ಗಿಮ್ದಿ ಎಲ್ಲ ಇಲ್ಲ, ಕುಡ್ಸಿದ್ಯಾ ಅನ್ನೋಕೆ ಇವಾಗ ನೀನು ಕುಡಿ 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 ಫಸ್ಟ್ ಕುಡಿ ಕುಡಿ ಫಸ್ಟ್ ಫಸ್ಟ್ ಕುಡಿ ಕುಡಿ ಫಸ್ಟ್
ಒಂದು ಕುಡ್ದಿಲ್ಲ ಕುಡ್ ಬಿಡು ಬಿಡು, ಬೆಳ್ಬಿಡು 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 ಬೆಳ್ ಬೆಳ್ ಬೆಳ್ಬಿಡು ಕುಡಿತೀನಿ. ಬೆಳ್ಬಿಡು ಬೆಳ್ ಬೆಳ್ ಬೆಳ್ಬಿಡು ಕುಡಿತೀನಿ.
Don't care, then why ಕಣ್ಣೀರ್?
ಕುಡಿ ಫಸ್ಟ್ ಸಿಪ್ ಕುಡಿ ಫಸ್ಟ್ ಕುಡಿ ಫಸ್ಟು.
ಕುಡ್ದಿಲ್ಲ ಅಂದ್ರೆ ಆಮೇಲೆ ಹೇಳು. ಕುಡ್ದಿಲ್ಲ ಅಂದ್ರೆ ಹೆಸರು ಚೇಂಜ್ ಮಾಡು. ಇರು, ರೋಡಾಗ ಬರ್ತಾಯಿದ್ನಾ?
ಹೆಸರಲ್ಲ ನಂಗೆ ಕತೆ ಎಲ್ಲ ಬೇಡ, ಫಸ್ಟ್ ಕುಡಿದ್ಬಿಟ್ಟು ಹೇಳು, ಕುಡಿದ್ಬಿಟ್ಟು ಹೇಳು, ಕುಡಿದ್ಬಿಟ್ಟು ಹೇಳು, ಕುಡಿದ್ಬಿಟ್ಟು ಹೇಳು, ಕುಡಿ ಫಸ್ಟು, ಕುಡಿದ್ಬಿಟ್ಟು ಹೇಳು, ಕುಡಿದ್ಬಿಟ್ಟು ಆಮೇಲೆ ಹೇಳು, ಕುಡಿದ್ಬಿಟ್ಟು ಆಮೇಲೆ ಕತೆ ಹೇಳು.
ಇರು ಕುಡಿತೀನಿ, ಇರು ಇರು ಹೇಳ್ತೀನಿ. ಇರೋ ಯಾಕೆ ಕುಡಿತೀನಿ, ತಮಾಷೆ ಮಾಡಬೇಡ, ಇರೋ ಕುಡಿತೀನಿ ಇರೋ ಅಂತ ಹೇಳ್ತಿಲ್ಲ.
ಕುಡಿ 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 ಕುಡಿ.
ಕುಡಿತೀನಿ ಇರು, ಇರು ಕುಡಿತೀನಿ ಇರು, ಒಂದು ನಿಮಿಷ ಇರು, ಒಂದು ನಿಮಿಷ ಇರು, ಇರು ಇರು ಕುಡಿತೀನಿ ಇರು, ಒಂದು ನಿಮಿಷ ಇರು, ಒಂದು ನಿಮಿಷ ಇರು, ಕುಡಿ
ನಿನ್ನ ಕತೆ ಎಲ್ಲ ನನಗೆ ಬೇಡ, ಫಸ್ಟು ಕುಡಿ, ಆಮೇಲೆ ಹೇಳು.
ಇರು ಹೇಳ್ತೀನಿ. ರೋಡಾಗ ಬರ್ತಾಯಿದ್ನಾ?
ಫಸ್ಟು ಕುಡಿ, ಫಸ್ಟು ಕುಡಿ,
ರೋಡಾಗ ಬರ್ತಾಯಿದ್ನಾ?
ಫಸ್ಟು ಕುಡಿ ಕುಡಿ.
ಸರಿ, ರೋಡಾಗ ಬರ್ತಾ
ನೀನು ರೋಡಾಗ ಬರ್ತೀಯೋ ಇಲ್ಲೋ ಅದೆಲ್ಲ ಸೆಕೆಂಡ್ರಿ. ಕುಡಿ
ಇರು, ಕೂದಲು ಬಿಡು, ಕೂದಲು ಬಿಡು, ಕುಡಿತೀನಿ ಬಿಡು, ಕೂದಲು ಬಿಡು, ಕುಡಿತೀನಿ ಬಿಡು.
ಕುಡಿ
ಇರು, ಕೂದಲು ಬಿಡು, ಕೂದಲು ಬಿಡು, ಕುಡಿತೀನಿ ಬಿಡು, ಕೂದಲು ಬಿಡು, ಕುಡಿತೀನಿ ಬಿಡು.
ಕುಡಿ
ನಿನ್ಗಿದು ಬೇಕಿತ ಮಗನೇ.
ಕುಡಿ.
ಎಷ್ಟೆಲ್ಲ ಹೋಯ್ತು.
ನೀನು ಹೇಳಕ್ಕೆ ಹೋಗ್ಬೇಡ, ಕುಡಿ.
ರೋಡಾಗ ಬರ್ತಾಯಿದ್ನಾ? ರೋಡಾಗ ಬರ್ತಾಯಿದ್ನಾ?
ಅದು ಎಳೆದೇ ಇಲ್ಲ, ಕುಡಿ. ಕೈ ಅಂತ ಕಂಡಿರೋದು ಗಾಳಿ ಎಳಿತೀಯ, ಕೈ ಕೆಳಗಡೆ ಪ್ರೆಸ್ ಮಾಡಿ ಹಿಡ್ಕೊಂಡು ಕೆಳಗಡೆ ಮ್ಯಾ ಕುಡಿ.
ತಮಾಷೆ ಮಾಡಬೇಡ. ಏನಕ್ಕೆ ಹಂಗೆ ಹೊಡಿತಾ ಇದೆಯಾ?
ಹಸು ಹಸು ಗಂಜಲ ನನ್ಗಿಂತ ಕುಡಿಸ್ದೆ, ಹಿಂಗೆ ಕುಡಿಸ್ದೆ, ಹಿಂಗೆ ಕುಡಿಸ್ದೆ.
ಏನಕ್ಕೆ ಹಂಗೆ ಹೊಡಿತ ಏನಕ್ಕೆ ಹಂಗೆ ಹೊಡಿತಾ ಇದೆಯಾ?
ಕಿಸಿ ಬಿಡ, ಕಿಸಿ ಬಿಡ, ಕುಡಿ
ಹಸು ಗಂಜಲ ಕುಡ್ದ್ರೆ ನೀನು ನಾನೇ ಕುಡಿಬೇಕು.
ಕುಡಿ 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 ಕುಡಿ.
ತಮಾಷೆ ಮಾಡ್ಬೇಡ, ತಮಾಷೆ ಮಾಡ್ಬೇಡ, ಹೊಡೆದ್ಬಿಡ್ತೀನಿ.
ತಮಾಷೆ ಅಲ್ಲ, ಕುಡಿ ಕುಡಿ
ಕುಡಿತೀನಿ ಎಲ್ಲ ಕುತ್ಕೊ, ನೆಮ್ಮದಿ ಕುತ್ಕೊ, ಕುಡಿತೀನಿ.
ಕುಡಿ.
ಎಷ್ಟೆಲ್ಲ ಹೋಯ್ತು. ರೋಡಾಗ ಬರ್ತಾಯಿ, ರೋಡಾಗ ಬರ್ತಾಯಿ.
ಅದು ಬಿಟ್ಟ ಅಂದ್ರೆ ಮುಖಾಮುಖಿ ಪಂಚರ್ ಆಗ್ಬಿಡ್ಬೇಕು.
ಮಾತಾಡ್ಲು ಬಾರ್ದ ನಾನು?
ಕುಡಿದ್ಬಿಟ್ಟು ಆಮೇಲೆ ಮಾತಾಡು, ಕುಡಿದ್ಬಿಟ್ಟು ಆಮೇಲೆ ಕುಡಿ ಫಸ್ಟು, ಕುಡಿ ಕುಡಿ.
ನಾನು ಮಾತಾಡ್ಲು ಬಾರ್ದ? ಇರು ಕುಡಿತೀನಿ, ಇರು ಕುಡಿತೀನಿ ಇರು ಅಂದೆ ತಾನೇ, ಕುಡಿತೀನಿ ಇರು. ಹಸು ಗಂಜಲ ಕುಡಿದ್ರೆ ಏನು ಕೆಟ್ಟದ?
ಅದೆಲ್ಲ ಬೇಡ, ಫಸ್ಟು ಕುಡಿದ್ಬಿಟ್ಟು ಆಮೇಲೆ ಮಾತಾಡು, ಕುಡಿದ್ಬಿಟ್ಟು ಆಮೇಲೆ ಮಾತಾಡು.
ಕುಡಿತೀನಿ ಇರು, ಇರು ಕುಡಿತೀನಿ ಇರು, ಇರು ಕುಡಿತೀನಿ.
ಕುಡಿ ಕುಡಿ ಕುಡಿ.
ಕುಡ್ದಿಲ್ಲ.
ಕುಡ್ದೆ.
ಕುಡ್ದಿಲ್ಲ, ನನ್ನ ಹತ್ರನೇ ನಿಂದ.
ಕುಡ್ದೆ ನಾನು.
ಕುಡ್ದಿಲ್ಲ.
ಕುಡ್ದೆ ನಾನು.
ಕುಡ್ದಿಲ್ಲ, ಕುಡಿ.
ನೋಡಿಲ್ಲ.
ಕೈ ಬಿಡು ನೀನು, ಹೇಳಿ.
ಹ್ಞೂ.
ಹಾಂ, ಇದು ಇಲ್ಲ, ಪ್ರೆಸ್ ಮಾಡ್ಕೊಳೋದು ಇಲ್ಲ, ಪ್ರೆಸ್ ಮಾಡ್ಕೊಳೋದು.
ತಿನ್ನಿ ಮುಕ್ಕಾಲು ನೀನೇ ಕುಡ್ದಿದ್ಯಲ್ಲ, ಗೊತ್ತಿಲ್ಲ ನಿಂಕ?
ಕುಡಿ, ಪರವಾಗಿಲ್ಲ, ಕಾಲು ಬಗೋನಾದ್ರು ಕುಡಿ. ಹೇಳ್ಕೊಂಡಿಲ್ಲ, ಕುಡ್ದಿಲ್ಲ ಅಲ್ಲಿ.
ಈಗ
ಗೊತ್ತ, ಅಲ್ಲೇನೂ ಇಲ್ಲ, ಹೇಳ್ಕೊಂಡಿಲ್ಲ, ಕುಡಿ ಕುಡಿ, ಹೇಳ್ಕೊಂಡಿಲ್ಲ, ಕುಡಿ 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 ಕುಡಿ.
ಏ ದಾಸಿ ಉಪ್ಪು ಉಪ್ಪೈತೆ.
ಇರ್ಲಿ, ಕುಡಿ, ಸುಸ್ಲ ಕುಡಿ. ಬಂದಿಲ್ಲ, ಬರ್ತಾ ಇಲ್ಲ. ಅಲ್ಲಿ ಕಚ್ಕೊಂಡಿದ್ಯಾ, ಅಲ್ಲ ಕಚ್ಕೊಂಡಿದ್ಯಾ, ಕುಡಿ. ಅಲ್ಲಿ ತಿರ್ಗಾ ಅಲ್ಲ ಕಚ್ಕೊಂಡಾಗ ಜ್ಯೂಸಲ್ಲಿ ಬಂತು. ಕುಡಿ ಕುಡಿ, ಇನ್ನೊಂಚು ಕುಡ್ದಾಕು.
ದಾಸಿ ಉಪ್ಪು ಉಪ್ಪೈತೆ.
ಕುಡಿ, ಇನ್ನೊಂಚು ಕುಡ್ದಾಕು.
ದಾಸಿ ಉಪ್ಪು ಉಪ್ಪೈತೆ.
ಕುಡಿ ಕುಡಿ. ಬಂದಿಲ್ಲ ಬಂದಿಲ್ಲ, ಅಲ್ಲೇ ಕಚ್ಕೊಂಬಿಡ. ಅಲ್ಲಾಗೆಲ್ಲ ಕಚ್ ಕಚ್ಚಿ ಅಲ್ಲಿ ನೋಡು, ಸ್ಟ್ರಾ ಹೆಂಗಾಗೈತೆ. ಕುಡಿ ಹೆಂಗಾಗೈತೆ. ಕುಡಿ ಕುಡಿ ಕುಡಿ.
ನಿನ್ ಕಾಲು ಗೊತ್ತಿಲ್ಲದೆ ಕುಡ್ದೆ, ನನ್ಗೆ ಗೊತ್ತಿಲ್ಲ ಕುಡಿತಾ ಇದ್ದೆ. ನಾನು ಒಂಥರ ವಾಕಲಿಕೆ ಆಗ್ತೈತೆ.
ಕುಡಿ, ವಾಕಲ್ಕೆನಾರ ಆಗಲಿ ಬಿಡು, ಕೈ ಬಿಡು ನೀನು. ವಾಕಲ್ಕೆನಾರ ಆಗಲಿ ಬಿಡು, ಕೈ ಬಿಡು ನೀನು. ಏ, ಅಲ್ಲಾಗೆ ಯಾಕೆ ಕಚ್ತಿದ್ಯಾ?
ಕುಡ್ದೆ.
ಇನ್ನೂ ಆಯ್ತು, ಕುಡಿ.
ಹ್ಞೂ ಹ್ಞೂ ನಂಗೆ ಸಾಕು.
ಇನ್ನು ಏಯ್.
ನಂಗೆ ಸಾಕು.
ಕುಡಿ.
ನಂಗೆ ಸಾಕು.
ಕುಡಿ, ಗಂಜಲ.
ತಮಾಷೆ ಮಾಡ್ಬೇಡ.
ಗಂಜಲ ತಾನೆ, ಕುಡಿ, ಹಿಡ್ಕ, ಕುಡಿ.
ನೀ ಕುಡ್ದಲ್ಲ ಮುಕ್ಕಾಲು.
ಕುಡಿ, ಇನ್ನೂ ಐತೆ ಅದ್ರಾಗ.
ನೀ ಕುಡ್ದಲ್ಲ ಮುಕ್ಕಾಲು.
ಮುಕ್ಕಾಲೆ ಕುಡ್ದೆ, ನಂಗೆ ಅಭ್ಯಾಸ ಐತೆ.
ಬಿಡ್ದಲ್ಲ ಮುಕ್ಕಾಲು.
ಮುಕ್ಕಾಲೆ ಕುಡ್ದೆ, ನಂಗೆ ಅಭ್ಯಾಸ ಐತೆ.
ಬಿಡು.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ಕೂದ್ಲು ಬಿಡು.
ಕುಡಿ ಕುಡಿ.
ಕೂದ್ಲು ಸಖತ್ತಾಗಿರೋ ಕೂದ್ಲು.
ಖಾಲಿ ಆಗ್ಬೇಕಾದ್ರೆ ನೀರು ಇವಾಗ ಅಳ್ಳಾಡಬಾರ್ದು ನನ್ನ ಕೈ ಬಂದಾಗ.
ಏಯ್, ನೀರಲ್ಲ ಅದು.
ಕುಡ್ದಾಕು.
ಗಂಜಲ.
ಅದೇ ಆಗಲಿ.
ಏಯ್, ನೀರಲ್ಲ ಅದು.
ಕುಡ್ದಾಕು.
ಗಂಜಲ.
ಅದೇ ಆಗಲಿ, ಅದು ನೀರಿಂದಾನೆ ಬರೋದು.
ಗಂಜಲ. ಏ, ಏನ್ ಟಾರ್ಚರ್ ಕೊಡ್ತಾ ಇದ್ದಿ ಹಿಂಗ?
ಕುಡಿ ಕುಡಿ ಅಂದಿದ್ದು.
ನೋಡು.
ಏಯ್, ಖಾಲಿ ಮಾಡು.
ನೋಡು, ಅಳುನೇ ಗೊತ್ತಾಯ್ತು ನಂಗೆ.
ಆಗ್ಲಿ.
ನೋವುಕ.
ಹೋಗುವಂತೆ. ಕುಡಿ ಅಂದಿದ್ದು. ಅದ್ರಾಗ ಇವಾಗ ಒಂದು ತೊಟ್ಟು ನೀರು ಏರ್ಬಾರ್ದು ಅದ್ರಾಗ ಗಂಜಲ.
ನನ್ನ ಕೈಗೆ ಆತಲ್ಲ, ವಾಕಲ್ಕೆ ಬತ್ತೈತೆ.
ಆಗಲ್ಲ ಅಂತಂದ್ರೆ ನಂಗೆ ಕುಡಿ, ನಂಗೆ ಅದೆಲ್ಲ ಗೊತ್ತಿಲ್ಲ, ಕುಡ್ದಾಕು.
ವಾಮಿಟ್ ಬತ್ತೈತೆ. ನೀವು ಮುಕ್ಕಾಲು ಕುಡ್ದಿಲ್ಲ, ನೀನೇ ಕುಡ್ದಾಕ್ತಾಗ.
ಏಯ್. ಕುಡಿ ಕುಡಿ. ಹಾಕೋ ಹಾಕೋಗ ನಿನ್ ಕೈ ಇರಲಿಲ್ಲ.
ಓ.
ಇವಾಗ ಕುಡಿ ಅಂತಂದಾಗ ಆಗಲ್ಲ ಅಂತ ಬರ್ತದೆ. ಇನ್ನೊಬ್ರು ಕುಡ್ಸೋವಾಗ ಹೇಳಿ ಕುಡ್ದಾಕು.
ಇದು ತೆಂಗಿನಕಾಯಿ ಆಯ್ತು, ತಲೆ ಬೀಳಕ್ಕೆ ಹೊಡೆಯೋದು ಇವಾಗ.
ಹಾಕು ಹಾಕು.
ಹೊಡೆದ್ರೆ ಹೆಂಗಿರ್ತದೆ ಗೊತ್ತಾ?
ಮುಚ್ಕೊಂಡು ಖಾಲಿ ಮಾಡು ಅಂದಿದ್ದು.
ಮುಕ್ಕಾಲು ಕುಡ್ದೋಳು ನೀನು, ನೀನೇ ಕುಡಿಬೇಕು ಫುಲ್ಲು.
ಖಾಲಿ ಖಾಲಿ ಮಾಡು. ತಂದೋನ್ ಯಾರು? ತಂದೋನ್ ಯಾರು? ಯಾರು ತಂದೋನು? ಕುಡಿ.
ತಮಾಷೆ ಮಾಡಬೇಡ, ನೀನೇ ಕುಡಿತಗ.
ಕುಡಿ. ನಂಗೆ ನಾಡಕ್ಕೆಲ್ಲ ನಂಗೆ ನಂಗೆ ಮಾಡ್ತೀಯ? ಕುಡಿ.
ಕುಡಿ
ತಲೆ ನೋತೈತೆ, ತಲೆ ನೋತೈತೆ, ನಾನು ಮಲ್ಕೊಂತೀನಿ.
ಕುಡಿ. ಓವರ್ ಡ್ರಾಮಾ ಆಡ್ಬೇಡ, ಡ್ರಾಮಾ
ತಲೆ ನೋತೈತೆ, ನಾನು ಮಲ್ಕೊಂತೀನಿ.
ಓವರ್ ಡ್ರಾಮಾ ಆಡ್ಬೇಡ, ಡ್ರಾಮಾ ಆಡ್ಬೇಡ. ಅಲ್ಲಿ ಎಷ್ಟು ಜೋರು ಹೊಡೆದಿದ್ದೀನಿ ಅನ್ನೋದು ನಂಗೆ ಗೊತ್ತು, ನನಗೆ ಗೊತ್ತು ಎಷ್ಟು ಮಾತ್ರ ಹೊಡೆದಿದ್ದೀನಿ ಅಂತ.
ತಲೆ ನೋತೈತೆ, ನಾನು ಮಲ್ಕೊಂತೀನಿ.
ಕುಡಿ ಕುಡಿ ಕುಡಿ
ಆ ಕಿವಿ ಒಂದು ನಿಮಿಷ ಒಂದು ನಿಮಿಷ ಬಿಡು, ಒಂದು ನಿಮಿಷ ಬಿಡು. ಅದೇ ಕುಡಿಯಲ್ಲ, ನಾನು ಕುಡಿಯಲ್ಲ,
ಕುಡಿ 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 ಕುಡಿ.
ನಾನು ಕುಡಿಯಲ್ಲ.
ನೀನು ಚಟ್ರು ಪರವಾಗಿಲ್ಲ ಇವತ್ತು ನಾನು ನಿನ್ನ ಕುಡಿಸ್ತಾ ಇದ್ದಲ್ಲ.
ಏನು ಮಾಡಿದೆ ಅಂತ ಹಂಗಾಡ್ತಾ ಇದೆಯಾ?
ಕುಡಿ, ಖಾಲಿ ಮಾಡು, ಖಾಲಿ ಮಾಡೋದನ್ನು ಖಾಲಿ ಮಾಡು.
ನಾನು ಏನು ಮಾಡಿದೆ ನಿಂಕ ಇವಾಗ? ನಾನೇನು ಮಾಡಿದೆ ನಿಂಗೆ? ಗಂಜಲ ಕುಡಿದ್ರೆ ಒಳ್ಳೇದೆ.
ಸರಿ, ಒಳ್ಳೇದೇ, ಕುಡಿ, ಖಾಲಿ ಮಾಡು.
ಸರಿ ಇರು, ಒಂದು ನಿಮಿಷ, ಒಂದು ನಿಮಿಷ ಬಿಡು. ನೀರು ಕುಡಿದ್ಬಿಟ್ಟು ಕುಡಿತೀನಿ, ಒಂದೇ ಸಲ ಕುಡಿಯೋಕ್ಕಾಗಲ್ಲ.
ಬೇಡ, ಕುಡಿ. ಆಗಲ್ಲ ಆಗಲ್ಲ ಆಗಲ್ಲ, ಕುಡಿ ಕುಡಿ.
ವಾಮಿಟ್ ಬರ್ತೈತೆ, ವಾಕಲ್ಕೆ ಬರ್ತೈತೆ. ಏ ಪ್ಲೀಸ್ ಪ್ಲೀಸ್ ಕುಡಿಯಲ್ಲ.
ಏ ಕುಡಿತೀಯಾ ಇಲ್ಲ ಅಷ್ಟೇಳು, ಮುಚ್ಕೊಂಡು ಕುಡಿ. ಇಲ್ಲ ನಾನೇ ಬಾಯಲ್ಲಿ ಹಿಡ್ಕೊಂಡು ಕುಡಿಸ್ತೀನಿ.
ನೀರು ಸ್ವಲ್ಪ ಕುಡಿದ್ಬಿಟ್ಟು ಕುಡಿತೀನಿ.
ಬಾಯಿ ಒಳಗಡೆ ನಾನು ಹಂಗೆ ಮೈಯೆಲ್ಲ ಮಾಡ್ಕೊಳೋದು ಬೇಕಾ ಇಲ್ಲ ಡೈರೆಕ್ಟ್ ಬಾಯಿ ಒಳಗೆ ಹೋಗೋದು ಬೇಕಾ?
ವಾಮಿಟ್ ಬರ್ತೈತೆ ನಿಜವಾಗ್ಲೂ, ತಮಾಷೆ ಅಲ್ಲ. ವಾಮಿಟ್ ಬರ್ತೈತೆ, ಕುಡಿಯೋಕ್ಕಾಗಲ್ಲ.
ಮೈಯೆಲ್ಲ ಮಾಡ್ತೀನಿ ನಾನು ಇವಾಗ ಕುಡಿದ್ರೆ. ನಾನು ಕುಡ್ಸು ನಾನು ಕುಡ್ಸೋದ್ನ ಅಂದರೆ ನಿನ್ನ ಮೈಯೆಲ್ಲ ಹೋಗ್ತದೆ.
ನೀರು ಕುಡ್ಬಿಟ್ಟು ಪಕ್ಕ ಕುಡಿತೀನಿ.
ನಂಗೆ ಅದೆಲ್ಲ ಗೊತ್ತಿಲ್ಲ. ಫಸ್ಟ್ ಕುಡಿ, ಆಮೇಲೆ ನೀರು ಕುಡಿ.
ವಾಮಿಟ್ ಬರ್ತೈತೆ, ವಾಕಲ್ಕೆ ಬರ್ತೈತೆ, ಕುಡಿಯೋಕ್ಕಾಗ್ತಾ ಇಲ್ಲ.
ಫಸ್ಟು ಕುಡಿ ಕುಡಿ ಕುಡಿ
ನನ್ನ ಕೈಗೆ ಆಗಲ್ಲ, ನನ್ನ ಕೈಗೆ ಆಗಲ್ಲ.
ಕುಡಿ.
ಹಿಡ್ಕೊ ಒಂದು ನಿಮಿಷ, ಹಿಡ್ಕೊ ಒಂದು ನಿಮಿಷ.
ಆಗಲ್ಲ, ಕುಡಿ ಅಂದಿದ್ದು.
ಕುಡಿಯಲ್ಲ, ಕುಡಿಯಲ್ಲ, ನೋಡ್ಕಾ.
ಕುಡಿ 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 ಅಂದಿದ್ದು. ಖಾಲಿ ಮಾಡು,
ಆಗಲ್ಲ, ನನ್ನ ಕೈಗೆ ನನ್ನ ಕೈಗೆ ಆಗಲ್ಲ.
ಮಾಡು, ಖಾಲಿ ಖಾಲಿ ಮಾಡು, ಮಾಡು, ಖಾಲಿ ಖಾಲಿ ಮಾಡು.
ತಮಾಷೆ ಮಾಡ್ತಾ ಇದೀಯಾ?
ಚಿಕ್ಕ ಬಾಯಿ, ಚಿಕ್ಕ ಬಾಯಿ.
ನಾನು ಕುಡಿಯಲ್ಲ, ನಾನು ಕುಡಿಯಲ್ಲ.
ಕುಡಿ ಕುಡಿ. ಯಾವ ಕುಡಿ ಕುಡಿ. ಯಾವ ನನಗೆ ತಗೊಂಬಂದೆ ಕುಡಿ. ನನ್ಗೆ ಹೆಂಗೆ ತಗೊಂಬಂದೆ? ಹಾಂ, ನನ್ಗೆ ಹೆಂಗೆ ಕುಡಿಸ್ತೀಯ?
ಹಾಂ,
ಯಾಕ ನಾನು ಕುಡಿಸ್ತಾ ಇದ್ರೆ ನಿಂಕ ಒಂಥರ ಒಂಥರ ಆಗ್ತದ.
ಈ ಗಂಜಲ ಕುಡ್ದು ಏನೂ ಆಗಲ್ಲ ಬಿಡು, ಬಾಡಿ ಕ್ಲೀನ್ ಆಗ್ತದೆ.
ಅದಕ್ಕೆ ಹೇಳ್ತಿರೋದು, ನಿನ್ನ ಬಾಡಿ ಫುಲ್ ಇದಲ್ಲ. ಕುಡಿ ಕುಡಿ, ಖಾಲಿ ಮಾಡು, ಖಾಲಿ ಮಾಡು,
ಇರು ಇರು, ಮೂತಿ ಸೆಟ್ ಮಾಡ್ಕೊಂತೀನಿ. ನಿಂತರ ಕೊಳ್ಳು ಮೂತಿ ಹಿಂಗೆ ಕಳ್ಳ.
ಖಾಲಿ ಮಾಡು ಅಂದೆ.
ಆಯ್ತು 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 ಆಯ್ತು, ಇರು ಇರು ಇರು, ಒಂದು ನಿಮಿಷ ಇರು, ಒಂದು ನಿಮಿಷ ಇರು.
ಕುಡಿ ಕುಡಿ, ಕುಡ್ದಾಕು.
ಏಯ್ ಇಲ್ಲೋಡು, ಚರ್ಮನೇ ಕಿತ್ತೋಂಕ್ ಗಿಲ್ಲಿದ್ಯಾ?
I don't care. ಕುಡಿ ಕುಡಿ.
ಇವಾಗ ನಾನು ಏನು ಮಾಡಿದೆ ಅಂತ ನಿಂಗೆ ಟಾರ್ಚರ್ ಕೊಡ್ತಾ ಇದೆಯಾ?
ಗುಂಜಲು ನನ್ಗೆ ಯಾಕೆ ಕುಡಿಸ್ದೆ? ಅದು ಎಳ್ನೀರ.
ಗಂಜ್ಲ ನಿನ್ಗೆ ಕುಡ್ಸಿದ್ರೆ ಇನ್ಯಾರು ಕುಡಿಸ್ಬೇಕು?
ಅದಕ್ಕೆ ನಾನು ನಿನಗೆ ಕುಡಿ ಅಂತ ಇರೋದು. ಕುಡಿ ಕುಡಿ ಕುಡಿ.
ರೋಡಾಗ ಹೋಗೋರ್ಗೆ ಕೊಡಬೇಕು. ಗಂಜಲ ಕೊಟ್ಟರೆ ಅಲ್ಲಿರೋರು ಏನು ಹೇಳಿದ್ರು, ಗಂಜಲ ಕೊಡಿದ್ರೆ ಒಳ್ಳೇದಪ್ಪ ಅಂತ ಹೇಳಿದ್ರು. ಅದಕ್ಕೆ ನಮ್ಮ ಹೆಂಡ್ತಿ
ಆಯಿತು, ಗಂಜಲ ಕುಡಿದ್ರೆ ಒಳ್ಳೇದಲ್ಲ. ನಿಂಗೆ ಎಲ್ಲಿ ಇಲ್ದಿತ್ತಿದಿರೋದು?
ಕುಡಿ
ಅದಕ್ಕೆ ಗಂಜಲ ಕುಡಿದ್ರೆ ಒಳ್ಳೇದಲ್ಲಪ್ಪ ಅಂದರು. ನಾನೇನು ಹೇಳಿದೆ, ನಾನು ಹೆಂಡ್ತಿಗೆ ಕುಡಿಸ್ತೀನಿ, ಸ್ವಲ್ಪ ಗ್ಲಾಸಲ್ಲಿ ಹಾಕ್ಕೊಡಿ ಅಂದರು. ಇಲ್ಲಪ್ಪ ಗಾಜಿನ ಗ್ಲಾಸ್ ಏನೋ ಐತೆ ಅಂದರು. ಕೊಟ್ಟರು, ಹಾಕೊಟ್ಟೆ, ತಗೊಂಬಂದು ನಿಂಗೆ ಕೊಟ್ಟೆ.
ಕುಡಿ ಕುಡಿ, ಖಾಲಿ ಆಗ್ಬೇಕು ಇವಾಗ.
ನಾನು ನಿನ್ನ ಮೇಲೆ ಮಾಡ್ತಾಯಿದ್ದೀನ, ನೀನು ನನ್ನ ಮೇಲೆ ಮಾಡ್ತಾಯಿದ್ಯಾ?
ಮಾಡು,
ಹೋಗು ಆ ಕಡೆ ಹೋಗಿ ಕುಡಿತೀನಿ. ಹಿಂಗೆ ಟಾರ್ಚರ್ ಕೊಡ್ಬೇಡ ಮನುಷ್ಯನ್ಕ.
ಖಾಲಿ ಮಾಡು, ಖಾಲಿ ಮಾಡು. ಕುಡಿದು ಇವಾಗ ಅದ್ರಾಗ ಏನು ಒಂಚೂರು ಅಳ್ಳಾಡಬಾರ್ದು, ನೀರಿನ ಅಂಶ ಏನೂ ಇರಬಾರ್ದು. ಹೋತಾ ಇಲ್ಲ ಒಳಕ. ಕುಡಿ
ಜಾಸ್ತಿ ಉಪ್ಪು ಉಪ್ಪು ಐತೆ.
ಕುಡಿ ಕುಡಿ, ಇಲ್ಲ ಇವತ್ತು ನೀನು ನರ್ಕನೇ.
ಏ ಟಾರ್ಚರ್ ಕೊಡ್ಬೇಡ ಬಿಡು.
ಕುಡ್ದಾಕ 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 ನೆವರ್ ಕುಡ್ದಾಕ ಕುಡಿ.
ಮುಕ್ಕಾಲು ಕುಡ್ದಿದ್ಯಲ್ಲ ನೀನು, ಕುಡ್ದಾಕ್ತಾಗ ಮುಕ್ಕಾಲು ಕುಡ್ದಿದ್ಯಲ್ಲ ನೀನು, ಸ್ವಲ್ಪ ಕುಡ್ದಾಕ. ಹಸು ಗಂಜಲ ಕುಡಿದ್ರೆ ಒಳ್ಳೇದು ತಗ.
ಇನ್ನೂ ಬೇಕು, ಇನ್ನೂ ನರಕ ಅನ್ಭವಿಸ್ಬೇಕು ಅಂದರೆ ಹಿಂಗೆ ಮಾತಾಡ್ತೀಯ. ಪಟ್ಟಂತ ಕುಡ್ದಾಕಿದ್ರೆ ಸರಿ. ಇವಾಗ ಕುಡಿ,
prank ಮಾಡೋಣ ಅಂತ ಅನ್ಕೊಂಡಿತ್ತು,
ಅದೆಲ್ಲ ನಂಗೆ ಗೊತ್ತಿಲ್ಲ, ಕುಡಿ.
ವೀಡಿಯೋ ಹಾಕಿದ್ದೀನಿ, ಕ್ಯಾಮ್ರಾ ಹಾಕಿದ್ದೀನಿ.
ನಂಗೆ ಅದೆಲ್ಲ ಗೊತ್ತಿಲ್ಲ, ಕುಡಿ.
ಏ ಇದೊಂದ್ಸರಿ ಬಿಟ್ಬಿಡು.
ಖಾಲಿ ಮಾಡು, ಮಾಡು, ಖಾಲಿ ಮಾಡು ಅಂದೆ. ಅಲ್ಲಿ ಬರ್ತಾ ಇಲ್ಲ,
ಹೆಚ್ಚಲ್ಲಿ ಖಾಲಿ ಖಾಲಿ ಮಾಡಿ.
ಹಂಗೆ ಹಿಡ್ಕ.
ಈಗ
ಇಲ್ಲಿ ಕು ಇಲ್ಲಿ ಕುಡ್ದಿದ್ಯಾ? ಇಲ್ಲಿ ನೋಡಿಲ್ಲಿ, ಇಲ್ಲಿ ಕುಡ್ದಿದ್ಯಾ? ಆಯ್ತು ಕುಡಿ ಕುಡಿ. ಅವತಾರ ನನ್ನ ಹತ್ರನೇ ಮಾಡ್ತೀಯಾ? ಸೈಡಾಗಿ ಇಕ್ಬಿಟ್ಟು ಮಾಡ್ದೋ. ಚೆಕ್ ಮಾಡು. ಇನ್ನೊಂದ್ಸರಿ ವೀಡಿಯೋ ಗೀಡಿಯೋ ಹಿಂಗೇನಾದ್ರು ಇಕ್ಕಿದ್ರೆ
ಮುಕ್ಕಾಲು ನೀನೇ ಕುಡ್ದಲ್ಲ ಹೋಗು.
ಅದಕ್ಕೆಲ್ಲ ಇನ್ನು ಮಿಕ್ಕಿತ್ತು ನಿಂಗೆ ಬಡ್ದು ಬಡ್ದು ಕುಡಿಸಿದ್ದು. ಅನ್ಭವ್ಸಂಗಿದ್ರೆ ನಾನೊಬ್ಳೆ ಅನ್ಭವ್ಸೋದಲ್ಲ, ನಿನ್ನನ್ನು ಸೇರಿನೇ ಅನ್ಭವ್ಸಂಗೆ ಮಾಡ್ತೀನಿ ನಾನು.
ಅಯ್ಯಪ್ಪ. ಫ್ರೆಂಡ್ಸ್, ಬಾಯ್ ಫ್ರೆಂಡ್ಸ್, ಇದು ನನಗೆ ಬೇಕಾಗಿತ್ತು. ಬಾಯ್.